ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಅನಿವಾಸಿ ಭಾರತೀಯ ಜನಾರ್ದನ್ ಟಕ್ಕರ್ ಮತ್ತು ಒಸಾಟ್ ಸಂಸ್ಥೆಯ ಆಶ್ರಯದಲ್ಲಿ ನವೀಕರಿಸಲಾದ ಕರ್ನಾಟಕ ಪಬ್ಲಿಕ್ ಶಾಲೆಯ ಕಟ್ಟಡವನ್ನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನಿನ್ನೆ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಜನಾರ್ದನ್ ಟಕ್ಕರ್, ಒಸಾಟ್ ಸಂಸ್ಥೆ ಅಧ್ಯಕ್ಷ ವಾದಿರಾಜ್ ಭಟ್, ಶಾಸಕ ಕೆವೈ ನಂಜೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಯುವ ಉದ್ಯಮಿ ಜನಾರ್ದನ್ ಟಕ್ಕರ್ ನೀಡಿರುವ 8 ಕೋಟಿ ರೂಪಾಯಿ ಆರ್ಥಿಕ ನೆರವಿನಿಂದ ಶಾಲಾ ಕಟ್ಟಡವನ್ನು ನವೀಕರಿಸಲಾಗಿದೆ.
ಎಲ್ಲ ಹಳೆ ವಿದ್ಯಾರ್ಥಿಗಳೇನಿದ್ದಾರೆ, ದಾನಿಗಳು ಕೈ ಚಾಚಿ.
ಎಂಬಂತೆ ಎಲ್ಲರನ್ನ ಬಂದಂತಹ.
ಬಳಿಕ ಸಚಿವ ಮಧು ಬಂಗಾರಪ್ಪ, ಗಡಿ ಭಾಗದ ಶಾಲೆಗಳನ್ನು ಉಳಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. ಮಾಸ್ತಿಯಲ್ಲಿ ನವೀಕರಿಸಲಾದ ಕರ್ನಾಟಕ ಪಬ್ಲಿಕ್ ಶಾಲೆಯ ಮಾದರಿಯಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ 500 ಶಾಲೆಗಳನ್ನು ತೆರೆಯಲಾಗುವುದು. ಯೋಜನೆಗೆ 2,500 ಕೋಟಿ ರೂಪಾಯಿ ವಿಶೇಷ ಅನುದಾನ ಕಲ್ಪಿಸಲಾಗಿದೆ ತಿಳಿಸಿದರು.
ಅದಕ್ಕೆ 2,500 ಕೋಟಿಯನ್ನ ಅದಕ್ಕೆ ಸೆಪರೇಟ್ ಗ್ರಾಂಟ್ ಅನ್ನ ತಂದು ಅದಕ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತಾ ಇದ್ದೀನಿ.
Of teachers' education,
ಉದ್ಯಮಿ ಜನಾರ್ದನ್ ಟಕ್ಕರ್, ಶಿಕ್ಷಣದ ಗುಣಮಟ್ಟ ಸುಧಾರಣೆಯಾಗಬೇಕು. ಶಾಲೆಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ತಮ್ಮ ಸಂಸ್ಥೆ ಈ ವಿಶಿಷ್ಟ ಯೋಜನೆಯನ್ನು ಹಮ್ಮಿಕೊಂಡಿದೆ. 7 ವರ್ಷಗಳ ಕಾಲ ಈ ಯೋಜನೆ ಮುಂದುವರೆಸಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದರು.
6. We still have to do 2 more classrooms to get in a number of classrooms to include 2 more grades. That will get to K through 8. Then we will be looking at the high school. Then we will be looking at the college section. And then we'll be looking at the vocational school. Because every child that's going to graduate from here.
Vadiraj Bhat, ಒಸಾಟ್ ಸಂಸ್ಥೆ ಭಾರತದಲ್ಲಿ ಇದುವರೆಗೂ 108 ಶಾಲೆಗಳನ್ನು ಅಭಿವೃದ್ಧಿಪಡಿಸಿದೆ. ಕೋಲಾರ ಜಿಲ್ಲೆಯಲ್ಲಿ 7 ಶಾಲೆಗಳನ್ನು ಅಭಿವೃದ್ಧಿಪಡಿಸಿದೆ. ಮಾಸ್ತಿಯ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು 8 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ನವೀಕರಿಸಲಾಗಿದೆ ಎಂದು ತಿಳಿಸಿದರು.
ಅವರ ಶಾಲೆಯನ್ನು ಮಾಡಿದೆವು. ಇದು ಜನಾರ್ದನ್ ಟಕ್ಕರ್ ಅವರ ಅದ್ಭುತವಾದಂತಹ ಒಂದು ಧ್ಯೇಯದೊಂದಿಗೆ 8 ಕೋಟಿ ಈ ವೆಚ್ಚದಲ್ಲಿ ನಾವು ಈ ಮಾಲೂರು ಶಾಲೆಯನ್ನ ಮಾಸ್ತಿಯವರನ್ನ ಮಾಡ್ತಾ ಇದ್ದೇವೆ.
ಶಾಸಕ ಕೆವೈ ನಂಜೇಗೌಡ, ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳನ್ನು ಅವಲಂಬಿಸಿದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸುವುದು ಸರ್ಕಾರ ಮತ್ತು ದಾನಿಗಳ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ತೀರ್ಮಾನ ಅದ್ಭುತವಾದ ತೀರ್ಮಾನ ಇದು. ಇದು ಸರ್ಕಾರಿ ಶಾಲೆಗಳು ಉಳಿಸಬೇಕು ಅಂತೇಳಿ ಇವತ್ತು ಸರ್ಕಾರ ಎಷ್ಟೊಂದು ಕಾರ್ಯಕ್ರಮ ಕೊಡ್ತದೆ. ಆ ಸರ್ಕಾರ ಕೂಡ ಕಾರ್ಯಕ್ರಮದ ಜೊತೆಗೆ ಈ ರೀತಿ ದಾನಿಗಳ ಸಹಕಾರ ತಗೊಂಡ್ರೆ ಸರ್ಕಾರಿ ಶಾಲೆಗಳು ಉಳಿಸೋದಕ್ಕೆ ತುಂಬಾ ಅವಕಾಶಗಳಿರ್ತದೆ.